ಸೂರ್ಯನ ಕಿರಣಗಳು ನಿಧಾನವಾಗಿ ನೀರಿನ ಮೇಲೆ ಬೀಳುತ್ತಿವೆ. ಹಳ್ಳಿಯ ಜನರು ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಮುಂಜಾನೆ ಹಳ್ಳಿಯ ಗದ್ದಲ ಶುರುವಾಗುತ್ತಿದೆ. ಆದರೆ ಲಕ್ಷ್ಮಣ ಮಾತ್ರ ಚಿಂತೆಯಲ್ಲಿ ಮುಳುಗಿದ್ದಾನೆ. ಅವನಿಗೆ ಮಾತ್ರ ಸೂರ್ಯ ಉದಯಿಸಲೇ ಇಲ್ಲ. ಅವನ ಮನಸ್ಸಿನಲ್ಲಿ ಕತ್ತಲು ತುಂಬಿದೆ. ಚಿಂತೆಯಿಂದ ಕಂಗಾಲಾಗಿದ್ದಾನೆ. ರಾಧಾಳು ತನ್ನ ಗಂಡನನ್ನು ಮನೆಗೆಲಸ ಮಾಡುತ್ತಲೇ ಗಮನಿಸುತ್ತಿದ್ದಾಳೆ. ಅತ್ತಾದರೂ ಲಕ್ಷ್ಮಣನು ತನ್ನ ಲೋಕದಲ್ಲಿಯೇ ಇದ್ದಾನೆ. ಕೊನೆಗೆ ರಾಧಾಳು ಗಂಡನ ಹತ್ತಿರ ಹೋಗಿ,
ರೀ, ನಾನು ಮುಂಜಾನೆಯಿಂದ ನೋಡುತ್ತಿದ್ದೇನೆ, ನೀವು ತುಂಬಾ ಬೇಸರದಲ್ಲಿದ್ದೀರಿ. ಯಾವುದೋ ಚಿಂತೆಯಲ್ಲಿ ಮುಳುಗಿ ಹೋಗಿದ್ದೀರಿ. ಏನಾಯಿತು? ನನ್ಮುಂದೆ ಹೇಳಿ. ನೀವು ಹೀಗೆ ಮಾತನಾಡದೆ ಕುಳಿತರೆ ನಮಗೆ ಏನೂ ತಿಳಿಯುವುದಿಲ್ಲ.
ರಾಧಾ, ಏನಂತ ಹೇಳಿ, ನನ್ನ ತಮ್ಮನಿಗೆ ಮದುವೆ ವಯಸ್ಸಾಗುತ್ತಾ ಬಂತು. ಅವನಿಗೆ ಮದುವೆ ಮಾಡಬೇಕು. ಆದ್ರೆ ಒಂದು ಗೇನು ಜಮೀನಿಲ್ಲದ ನಮಗೆ ಹೆಣ್ಣು ಕೊಡಲು ಯಾರಾದರೂ ಒಪ್ಪುತ್ತಾರೆಯೇ?
ಅಯ್ಯೋರಿ, ನೀವೇ ಹೀಗಂದ್ರೆ ಹೇಗೆ? ಮೊದಲು ಕೇಳಿ ನೋಡೋಣ, ಕೊಟ್ಟರೂ ಕೊಡಬಹುದು. ಅದನ್ನು ಬಿಟ್ಟು ಹೀಗೆ ಚಿಂತೆ ಮಾಡುತ್ತಾ ಕುಳಿತರೆ ಏನೂ ಆಗುವುದಿಲ್ಲ.
ಅಯ್ಯೋ ರಾಧಾ, ಅದು ಹಾಗಲ್ಲ. ಈಗಿನ ಕಾಲದಲ್ಲಿ ಒಳ್ಳೆಯ ಜಮೀನು ಇದ್ದವರಿಗೆ ಹೆಣ್ಣು ಸಿಗುವುದು ಕಷ್ಟ. ಅದರಲ್ಲಿ ನಮಗೆ ಒಂದಿಷ್ಟೂ ಜಮೀನಿಲ್ಲ. ಹೀಗಿರುವಾಗ ಹೆಣ್ಣು ಕೊಡದು ಯಾರು ಒಪ್ಪುತ್ತಾರೆ?
ನೀವು ಹೇಳುವುದು ನಿಜಾರಿ. ಆದರೆ ನಾವು ಒಬ್ಬರನ್ನು ಕೇಳಿಯೇ ಇಲ್ಲ. ಹೀಗೆ ನಾವೇ ಎಂದುಕೊಳ್ಳುವುದು ಸರಿಯಲ್ಲ. ಎಲ್ಲಿಯಾದರೂ ಕೇಳಿ ನೋಡೋಣ.
ಆಯ್ತು, ರಾಧಾ ಕೇಳಿ ನೋಡುತ್ತೇನೆ.
ಸರಿರಿ, ಹುಷಾರಾಗಿ ಹೋಗಿ ಬನ್ನಿ.
ಹೀಗೆ ದಿನೇಶ್ ಹಾಗೂ ಲಕ್ಷ್ಮಣನು ಹೆಣ್ಣು ಕೇಳಲೆಂದು ಪಕ್ಕದ ಹಳ್ಳಿಗೆ ಹೋದರು. ಲಕ್ಷ್ಮಣ ಹಾಗೂ ದಿನೇಶ್ ಪ್ರಾಮಾಣಿಕ ವ್ಯಕ್ತಿಗಳಾಗಿದ್ದರು. ಅವರು ಸುಳ್ಳು ಹೇಳುತ್ತಿರಲಿಲ್ಲ. ಅವರು ತಮ್ಮ ಜಮೀನು ಇಲ್ಲವೆಂದು ನಿಜವನ್ನು ಹೇಳಿದರು. ಇದರಿಂದ ಯಾರೂ ಹೆಣ್ಣು ಕೊಡಲು ಒಪ್ಪಿಲ್ಲ. ಬೇಸತ್ತ ಲಕ್ಷ್ಮಣ್ ಹಾಗೂ ದಿನೇಶ್ ಮನೆಗೆ ಮರಳಿದರು.
ರಾಧಾಳಿಗೆ ಏನಾಯಿತೆಂದು ಹೇಳುವ ಅವಶ್ಯಕತೆ ಇರಲಿಲ್ಲ. ಗಂಡ ಹಾಗೂ ಮೈದುನನ ಮುಖ ನೋಡಿ ಅವಳು ನಡೆದ ವಿಷಯವನ್ನೆಲ್ಲ ಮನವರಿಕೆ ಮಾಡಿಕೊಂಡಿದ್ದಳು. ಆದರೂ ಅವರನ್ನು ಸಾವಧಾನಪಡಿಸಲು, ರೀ, ಹೋದ ಕೆಲಸ ಏನಾಯಿತು?
ರಾಧಾ, ನಾನು ನಿನಗೆ ಹೇಳಿದ್ದೆಯಲ್ಲವೇ, ನಮಗೆ ಹೆಣ್ಣು ಕೊಡಲು ಯಾರು ಒಪ್ಪುವುದಿಲ್ಲವೆಂದು. ನಮಗೆ ಜಮೀನಿಲ್ಲದ ಕಾರಣ ಯಾರೂ ಹೆಣ್ಣು ಕೊಡಲು ಒಪ್ಪಲಿಲ್ಲ.
ಅಣ್ಣ, ಅದಕ್ಕೆ ನೀನಿಷ್ಟು ಬೇಸರವಾಗದೇ ಇರು. ನನಗೇನು ಈಗ ಮಹಾವಯಸ್ಸಾಗಿಲ್ಲ.
ಅದೆಲ್ಲ ಸರಿ ದಿನೇಶ್, ಆದರೆ ನಾವು ಏನು ಮಾಡುವುದೆಂದು ನನಗೆ ತೋಚುತ್ತಿಲ್ಲ. ನನಗೆ ದಿಕ್ಕೇ ತೋಚದಂತಾಗಿದೆ.
ಅಣ್ಣ, ಹಾಗೆಂದ್ರೆ ಹೇಗೆ? ನೀನು ಯಾವ ಚಿಂತೆ ಮಾಡಬೇಡ. ಸೋಮವಾರಿಯಾಗಿ ಅಲೆದುಕೊಂಡಿದ್ದ ನನ್ನನ್ನು ತಿದ್ದಿ ಬುದ್ಧಿ ಕಲಿಸಿದೆ. ನೀನ್ ತುಂಬಾ ಒಳ್ಳೆಯವನು ಅಣ್ಣ. ಹೆಣ್ಣು ಕೊಡತ್ತಿಲ್ಲವೆಂದ್ರೆ ನೀನಾದರೂ ಏನು ಮಾಡಲು ಸಾಧ್ಯ?
ಇಬ್ಬರ ಮಾತನ್ನು ಆಲಿಸುತ್ತಿರುವ ರಾಧಾ, ಇಲ್ನೋಡಿ, ನಾವಿನ್ನಷ್ಟು ಪ್ರಯತ್ನಪಟ್ಟು ನಮ್ಮ ಶ್ರಮವನ್ಹಾಕಿ ಸ್ವಲ್ಪ ಹಣವನ್ನು ಕೂಡಿಟ್ಟು ಸ್ವಲ್ಪ ಜಮೀನ್ ಖರೀದಿಸೋಣ. ನಾನು ಅಂಗಡಿ ನೋಡ್ಕೊಳ್ತೀನಿ, ನೀವಿಬ್ರೂ ಸೇರಿ ಹೊರಗಡೆ ಕೂಲಿ ಕೆಲ್ಸಕ್ಕೆ ಹೋಗಿ.
ಅತ್ತಿಗೆ, ನೀವು ಹೇಳುವುದು ಸರಿ. ಆದರೆ ಮನೆ ಕೆಲಸ ಹಾಗೂ ಅಂಗಡಿ ಕೆಲಸ ನಿಮ್ಗೆ ತುಂಬಾ ಭಾರವಾಗುತ್ತದೆ.
ಹಾಗೆಲ್ಲ ಏನೂ ಇಲ್ಲ ದಿನೇಶ್, ನಾನು ಮಗುವನ್ನು ನೋಡಿಕೊಳ್ಳುತ್ತಾ ಅಂಗಡಿಯನ್ನು ನಡೆಸುತ್ತೇನೆ. ನೀವಿಬ್ರೂ ಹೊರಗಡೆ ಕೂಲಿ ಕೆಲಸಕ್ಕೆ ಹೋಗಿ.
ರಾಧಾ, ನೀನು ಹೇಳಿದಂತೆ ಆಗಲಿ. ಹೇಗಾದರೂ ಮಾಡಿ ನಾವು ಇನ್ನಷ್ಟು ಶ್ರಮವನ್ನು ಹಾಕಿ ಜಮೀನು ಖರೀದಿಸೋಣ.
ಎಂದು ಮಾತನಾಡಿದರು. ಮಾರನೆಯ ದಿನ ದಿನೇಶ್ ಹಾಗೂ ಲಕ್ಷ್ಮಣನು ಕೆಲಸಕ್ಕೆ ಹೊರಟರು. ರಾಧಾಳು ಮನೆಗೆಲಸವನ್ನು ಮುಗಿಸಿ ಅವಳೇ ಅಂಗಡಿಯನ್ನು ನಡೆಸಲು ಆರಂಭಿಸಿದಳು.
ಅವರ ಈ ಪ್ರಾಮಾಣಿಕ ಶ್ರಮಕ್ಕೆ ದೇವರು ಅವರಿಗೆ ಲಾಭವನ್ನು ಕೊಟ್ಟ. ಅವರಿಗೆ ದಿನೇ ದಿನೇ ಲಾಭ ಹೆಚ್ಚುತ್ತಾ ಹೋಯಿತು. ಇದರಿಂದ ಅವರು ಒಂದು ವರ್ಷದ ಒಳಗೆ ಜಮೀನನ್ನು ಖರೀದಿಸಿದರು. ನೋಡ ನೋಡುತ್ತಲೇ ಈ ಕುಟುಂಬ ತುಂಬಾ ಶ್ರೀಮಂತವಾಯಿತು. ಊರ ಜನರು ತುಂಬಾ ಆಶ್ಚರ್ಯಚಕಿತರಾದರು.
ಸ್ವಲ್ಪ ದಿನಗಳಲ್ಲಿ ಲಕ್ಷ್ಮಣನು ಹೆಂಗನ್ನು ಹುಡುಕಿ ದಿನೇಶ್ ಮದುವೆ ಮಾಡ್ಬಿಟ್ಟ. ಹೀಗೆ ಅವರ ಜೀವನ ಸಾಗುತ್ತಾ ಇತ್ತು. ಈ ಸುಂದರವಾದ ಕುಟುಂಬವನ್ನು ನೋಡಲು ಊರಿನ ಒಬ್ಬ ಅನಾಮಿಕ ವ್ಯಕ್ತಿಗೆ ಆಗ್ತಿರ್ಲಿಲ್ಲ. ಈ ಕುಟುಂಬವನ್ನು ಕಂಡರೆ ಹೊಟ್ಟೆಗಿಚ್ಚು ಪಡ್ತಿದ್ದ.
ಹೇಗಾದರೂ ಮಾಡಿ ಇವರ ಒಗ್ಗಟ್ಟನ್ನು ಒಡೆಯಲೇಬೇಕೆಂದು ನಿರ್ಧರಿಸಿದ ಅನಾಮಿಕ ವ್ಯಕ್ತಿ ಒಂದು ದಿನ ಲಕ್ಷ್ಮಣನಿಗೆ ಹುಷಾರಿರಲಿಲ್ಲ. ದಿನೇಶ್ ಒಬ್ಬನೇ ಕೆಲಸಕ್ಕೆ ಹೊರಟಿದ್ದ. ಇದೇ ಸರಿಯಾದ ಸಮಯ ಎಂದುಕೊಂಡು ಅನಾಮಿಕ ವ್ಯಕ್ತಿ ದಿನೇಶ್ನ ಹತ್ತಿರ ಬಂದು,
ಏನಪ್ಪ, ನಿನ್ನ ಅಣ್ಣನು ನಿನ್ನನ್ನು ಕೆಲಸಕ್ಕೆ ಕಳಿಸಿ ತಾನು ಮನೆಯಲ್ಲಿ ವಿಶ್ರಾಂತಿ ಮಾಡುತ್ತಿದ್ದಾನೆ.
ಇದೀಗ ಮದುವೆಯಾದ ನಿನ್ನನ್ನು ಕೆಲಸಕ್ಕೆ ಕಳುಹಿಸಿ ಅವನು ಮನೆಯಲ್ಲಿ ಹೆಂಡತಿ ಮಕ್ಕಳೊಂದಿಗೆ ಹಾಯಾಗಿ ಇರಬೇಕೆಂದುಕೊಂಡಿದ್ದಾನೆ.
ಅಯ್ಯೋ, ಇದೇನು ಮಾತನಾಡುತ್ತಿದ್ದೀರಿ? ನನ್ನ ಅಣ್ಣನಿಗೆ ಹುಷಾರಿಲ್ಲ, ಆದ ಕಾರಣ ಅವನು ಕೆಲಸಕ್ಕೆ ಬರಲು ಆಗುತ್ತಿಲ್ಲ. ನೀವು ಎಂದುಕೊಂಡ ಹಾಗೆ ಏನಿಲ್ಲ. ದಯವಿಟ್ಟು ನನ್ನ ಅಣ್ಣನ ಬಗ್ಗೆ ತಪ್ಪಾಗಿ ಮಾತನಾಡದಿರಿ.
ಇದು ಒಳ್ಳೆ ಕಥೆ ಆಯ್ತಲ್ಲ ಮಹಾರಾಯ. ಇದ್ದದ್ದನ್ನು ಹೇಳಿದರೆ ಎದೆಗೆ ಬಂದು ಒದ್ದರಂತೆ. ನೀನು ತುಂಬಾ ಅಮಾಯಕ. ನಿನ್ನ ಅಣ್ಣ ನಿನಗೆ ಮೋಸ ಮಾಡುತ್ತಿದ್ದಾನೆ.
ನೀವು ಮಿತಿಮೀರಿ ಮಾತನಾಡುತ್ತಿದ್ದೀರಿ ಎಂದು ನಿಮಗೆ ಅನಿಸುತ್ತಿಲ್ಲವೇ? ನಾಶವಾಗುತ್ತಿದ್ದ ನನ್ನ ಜೀವನವನ್ನು ನನ್ನ ಅಣ್ಣನೇ ಸರಿಮಾಡಿ ನನ್ನನ್ನು ಇಲ್ಲಿಯವರೆಗೆ ತಂದಿದ್ದಾನೆ. ಆತನಿಗೆ ಹೀಗೆ ಹಣ್ಣಲು ನಿಮಗೆ ಮನಸ್ಸಾದರೂ ಹೇಗೆ ಬರುತ್ತದೆ?
ನೋಡು ದಿನೇಶ್, ನನಗೆ ಅವನ ಬಗ್ಗೆ ಕೆಟ್ಟದ್ದನ್ನ ಮಾತನಾಡುವ ಅವಶ್ಯಕತೆ ಏನೂ ಇಲ್ಲ. ಅವನೇನು ನನಗೆ ಶತ್ರುವೇ? ಆದರೆ ನೀನು ಅಮಾಯಕತನದಿಂದ ಮೋಸ ಹೋಗದಿರಲಿ ಎಂದು ಹೇಳಿದೆ ಅಷ್ಟೇ. ಇದನ್ನು ಮೀರಿ ನಿನ್ನಿಷ್ಟ.
ಹೀಗೆ ಅನಾಮಿಕ ವ್ಯಕ್ತಿ ದಿನೇಶ್ನ ಮನಸ್ಸಲ್ಲಿ ವಿಷದ ಬೀಜವನ್ನು ಬಿತ್ತಿ ಹೊರಟು ಹೋದ. ಈ ಕಡೆ ದಿನೇಶ್ನ ಮನಸ್ಸಿಗೆ ಯಾಕೋ ತಳೆಮಳ. ಮನಸ್ಸು ಶಾಂತವಾಗಿಯೇ ಇಲ್ಲ. ಅನಾಮಿಕಾ ವ್ಯಕ್ತಿ ಹೇಳಿದ ವಿಷಯದ ಬಗ್ಗೆ ಯೋಚನೆ. ಕೆಲಸದಲ್ಲಿಯೂ ಆಸಕ್ತಿಯಿಲ್ಲ. ಹಾಗೂ ಹೀಗೂ ಕೆಲಸ ಮುಗಿಸಿ ಸಂಜೆ ಬೇಸರದಿಂದಲೇ ಮನೆಗೆ ಬಂದ ದಿನೇಶ್ ತನ್ನ ಮಡದಿ ಸ್ವಾತಿಯನ್ನು ಕರೆಯುತ್ತಾನೆ. ಸ್ವಾತಿಯೂ ಕೂಡ ತುಂಬಾ ಸ್ವಾರ್ಥ ತುಂಬಿದ ಮನಸ್ಸಿನವಳಾಗಿರುತ್ತಾಳೆ. ಅವಳಿಗೂ ಕೂಡ ಹೇಗಾದ್ರೂ ಮಾಡಿ ಬೇರೆಯಾಗಬೇಕೆಂಬ ಯೋಚನೆ ತುಂಬಾ ದಿನದಿಂದ ತಲೆ ಕೊರೆಯುತ್ತಿರುತ್ತದೆ. ಆದರೆ ದಿನೇಶ್ನ ಮುಂದೆ ಅವಳ ಆಟ ನಡೆಯುವುದಿಲ್ಲವೆಂದು ಸುಮ್ಮನಿರುತ್ತಾಳೆ. ಗಂಡನ ಹತ್ತಿರ ಬಂದ ಸ್ವಾತಿ, ರೀ, ಏನಾಯ್ತು? ಏಕೆ ಇಷ್ಟು ಬೇಸರದಲ್ಲಿದ್ದೀರಿ?
ಸ್ವಾತಿ, ಏಕೋ ನನಗೆ ಇವತ್ತಿನ ದಿನವೇ ಸರಿಯಿಲ್ಲ. ಮುಂಜಾನೆ ಕೆಲಸಕ್ಕೆ ಹೊರಡುವಾಗ ನಮ್ಮೂರಿನ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನನ್ನ ಅಣ್ಣನ ಬಗ್ಗೆ ಇಲ್ಲಾಸಲ್ಲದ ಅಪವಾದ ಹೊರಿಸಿದ. ಅದನ್ನು ಕೇಳಿ ನನ್ನ ಮನಸ್ಸು ತುಂಬಾ ಬೇಸರವಾಯಿತು.
ಸ್ವಾತಿಗೆ ಇದು ಸರಿಯಾದ ಸಮಯ ಎಂದೆನಿಸಿತು. ಅವರು ಹೇಳುವುದರಲ್ಲಿ ತಪ್ಪು ಏನಿದೆ? ನಿಮ್ಮ ಅಣ್ಣನವರು ಕೂಡ ಹಾಗೆ ಮಾಡುತ್ತಾರಲ್ಲವೇ? ಅವರು ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಮನೆಯಲ್ಲಿಯೇ ಕಾಲಹರಣ ಮಾಡುತ್ತಾರೆ. ಆದರೆ ನೀವು ಹಗಲು ರಾತ್ರಿ ಎನ್ನದೇ ದುಡಿಯಬೇಕು.
ಸ್ವಾತಿ, ನೀನು ಕೂಡ ಹೀಗೆ ಮಾತನಾಡುತ್ತಿದ್ದೀಯಲ್ಲ. ಮೊದಲೇ ನನ್ನ ತಲೆ ಸಿಡಿಯುತ್ತಿದೆ. ದಯವಿಟ್ಟು ನನ್ನ ಅಣ್ಣನ ಬಗ್ಗೆ ನೀನು ಕೂಡ ಇಲ್ಲಸಲ್ಲದ ಅಪವಾದವನ್ನು ಹೊರಿಸಬೇಡ.
ಹೌದು ರೀ, ನಾನು ನಿಮ್ಮ ಅಣ್ಣನ ಬಗ್ಗೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸ್ತಿದ್ದೇನೆ. ನನಗೂ ಸಾಕಾಗಿ ಹೋಗಿದೆ. ಪ್ರತಿಯೊಂದು ವಿಷಯಕ್ಕೂ ಬರೀ ನೀವು ಅಣ್ಣನ ಜಪವನ್ನೇ ಮಾಡ್ತೀರಿ. ನೀವು ಹೀಗೆ ಮುಂದುವರೆದ್ರೆ ನನಗೆ ನಿಮ್ಮೊಂದಿಗೆ ಜೀವನ ಮಾಡಲು ಆಗುವುದಿಲ್ಲ. ನಾನು ನನ್ನ ತವರು ಮನೆಗೆ ಹೊರಟು ಹೋಗ್ತೇನೆ.
ಸ್ವಾತಿ, ದಯವಿಟ್ಟು ಈ ವಿಷಯವನ್ನು ಇಲ್ಲಿಗೆ ಬಿಟ್ಟುಬಿಡು. ನಮ್ಮ ಅಣ್ಣ ಅತ್ತಿಗೆ ತುಂಬಾ ಒಳ್ಳೆಯ ವ್ಯಕ್ತಿಗಳು. ನೀನೇ ಅವರ ಬಗ್ಗೆ ಏನೇನೋ ಯೋಚನೆ ಮಾಡಬೇಡ.
ರೀ, ನಾನು ಮದುವೆ ಆದಾಗಿನಿಂದಲೂ ನಿಮ್ಮನ್ನು ಗಮನಿಸುತ್ತಾ ಬಂದಿದ್ದೇನೆ. ನೀವು ನನಗಿಂತ ಹೆಚ್ಚಿನ ಪ್ರಾಮುಖ್ಯತೆ ನಿಮ್ಮ ಅಣ್ಣ ಅತ್ತಿಗೆಯರಿಗೆ ಕೊಡುತ್ತೀರಿ. ನೀವು ನಿಮ್ಮ ಅಣ್ಣನವಿ ಆಸ್ತಿಪಾಲು ಕೇಳದಿದ್ದರೆ ನಾನು ನನ್ನ ತವರು ಮನೆಗೆ ಹೊರಟು ಹೋಗುತ್ತೇನೆ.
ಸ್ವಾತಿ, ನೀನು ಹೇಳಿದಂತೆ ಆಗಲಿ. ನಾಳೆ ನಾನು ಅಣ್ಣನಲ್ಲಿ ಆಸ್ತಿಪಾಲು ಕೇಳುತ್ತೇನೆ. ನನಗೆ ತುಂಬಾ ಸುಸ್ತಾಗಿದೆ. ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡುತ್ತೇನೆ.
ಸರಿಡಿ, ಆಯಿತು. ನನಗೂ ಕೂಡ ತುಂಬಾ ಸುಸ್ತಾಗಿದೆ, ನಾನು ವಿಶ್ರಾಂತಿ ಪಡುತ್ತೇನೆ ಎಂದು ಒಳಗೊಳಗೆ ಖುಷಿಪಡುತ್ತಾ ಸ್ವಾತಿ ಅಲ್ಲಿಂದ ಹೊರಟಳು.
ದಿನೇಶನಿಗೆ ತುಂಬ ಚಿಂತೆ ಆಯಿತು. ಅಣ್ಣನಲ್ಲಿ ಅಸ್ತಿ ಪಾಲು ಕೇಳುವಷ್ಟು ಧೈರ್ಯ ದಿನೇಶನಲ್ಲಿ ಇರಲಿಲ್ಲ. ಆದ್ರೆ ಹೆಂಡತಿಯ ಬೆದರಿಕೆ ಮನಸ್ಸಿನಲ್ಲಿ ಮನೆ ಮಾಡಿತ್ತು. ಏನು ಮಾಡುವುದೆಂದು ತೋಚುತ್ತಿಲ್ಲ. ಲಕ್ಷ್ಮಣ ಹಾಗೂ ರಾಧಾಳು ಮನೆಯ ಜಗಲಿಯಲ್ಲಿ ಕುಳಿತಿದ್ದಾರೆ. ದಿನೇಶ ಅಣ್ಣನ ಹತ್ತಿರ ಹೆದರುತ್ತಲೇ ಬಂದು ನಿಂತ.
ದಿನೇಶ್, ಯಾಕಪ್ಪ ಇವತ್ತು ಕೆಲಸಕ್ಕೆ ಹೋಗಲಿಲ್ಲವೇ? ಏನಾದರೂ ಮಾತನಾಡುವುದಿದೆಯೇ? ಇವತ್ತು ನನಗೆ ಹುಷಾರಿದೆ, ಕೆಲಸಕ್ಕೆ ನಾನು ಬರುತ್ತೇನೆ.
ಅಣ್ಣ, ನನಗೆ ಆಸ್ತಿಯಲ್ಲಿ ಪಾಲು ಬೇಕು.
ಎಂದು ಹೇಳಿದವನೇ ದಿನೇಶ್ ಮೌನನಾದ. ದಿನೇಶ್, ಏನು ಹೇಳುತ್ತಿರುವೆ? ಆಸ್ತಿಯಲ್ಲಿ ಪಾಲು ಮಾಡುವುದೇ?
ಹೌದು ಅತ್ತಿಗೆ, ನಮಗೆ ನಿಮ್ಮೊಂದಿಗೆ ಜೀವನ ಮಾಡಲು ಆಗುತ್ತಿಲ್ಲ. ನಮಗೆ ಆಸ್ತಿಯಲ್ಲಿ ಪಾಲು ಬೇಕು.
ದಿನೇಶ್, ಏನೋ ಇದೆಲ್ಲ? ಆಸ್ತಿಯನ್ನು ಪಾಲು ಮಾಡಲು ನಿನಗೆ ಮನಸ್ಸಾದರೂ ಹೇಗೆ ಬರುತ್ತದೆ? ನನಗಂತೂ ಆಸ್ತಿಯಲ್ಲಿ ಕಿಂಚಿತ್ತು ಭಾಗವೂ ಬೇಡ. ಎಲ್ಲವನ್ನು ನೀನೇ ಉಣ್ಣು. ಆದರೆ ಆಸ್ತಿ ಪಾಲು ಮಾಡು ಎಂದು ನನ್ನನ್ನು ಕೇಳಬೇಡ.
ಎಂದು ಲಕ್ಷ್ಮಣ ಉಟ್ಟ ಬಟ್ಟೆ ಮೇಲೆ ಹೆಂಡತಿ ಮಕ್ಕಳೊಂದಿಗೆ ಮನೆಯನ್ನು ಬಿಟ್ಟೆ ಹೊರಟ. ಇದರಿಂದ ಸ್ವಾತಿ ತುಂಬ ಸಂತೋಷಳಾದಳು. ದಿನೇಶ್ ಈ ಬೇಸರದಿಂದ ಕುಡಿತದ ಚಟವನ್ನು ಕಲಿತ. ಜೂಜು ಆಡಲು ಶುರು ಮಾಡಿದ. ಮನೆ ಜಮೀನು ಎಲ್ಲವನ್ನೂ ಮಾರಿ ಬೀದಿಗೆ ಬಂದ. ಸಾಲಗಾರರು ಮನೆಗೆ ಬಂದು ಮನೆಯನ್ನು ಜಪ್ತಿ ಮಾಡತೊಡಗಿದರು. ಸ್ವಾತಿಗೆ ತನ್ನ ತಪ್ಪಿನ ಅರಿವಾಗಿ ಗಂಡನಲ್ಲಿ ಕ್ಷಮೆ ಕೇಳಿ ಅಣ್ಣ ಅತ್ತಿಗೆಯನ್ನು ಮನೆಗೆ ಕರೆದುಕೊಂಡು ಬರೋಣವೆಂದು ಒತ್ತಾಯಿಸಿದಳು. ದಿನೇಶ್ ಹಾಗೂ ಸ್ವಾತಿ ಅಣ್ಣ ಅತ್ತಿಗೆಯನ್ನು ಹುಡುಕಿಕೊಂಡು ಹೊರಟರು. ಲಕ್ಷ್ಮಣನು ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸವಾಗಿದ್ದ. ತಮ್ಮ ಹಾಗೂ ತಮ್ಮನ ಹೆಂಡತಿಯನ್ನು ನೋಡಿ ಲಕ್ಷ್ಮಣ ಹಾಗೂ ರಾಧಾಳು ತುಂಬಾ ಸಂತೋಷಪಟ್ಟರು.
ದಿನೇಶ್ ಹಾಗೂ ಸ್ವಾತಿ ಅಣ್ಣ ಅತ್ತಿಗೆಯಲ್ಲಿ ಕ್ಷಮೆಯನ್ನು ಕೇಳಿದರು. ಲಕ್ಷ್ಮಣ್ ಹಾಗೂ ರಾಧಾಳು ಅವರನ್ನು ಕ್ಷಮಿಸಿದರು. ಅದೇ ಗುಡಿಸಲಿನಲ್ಲಿ ಮೊದಲಿನಂತೆಯೇ ಜೀವನ ನಡೆಸತೊಡಗಿದರು. ಈಗಲಂತೂ ಅವರ ಬಾಂಧವ್ಯ ಇನ್ನೂ ಗಟ್ಟಿಯಾಗಿತ್ತು. ಸ್ವಾತಿ ಕೂಡ ಈಗ ತುಂಬಾ ಒಳ್ಳೆಯವಳಾಗಿರುತ್ತಾಳೆ. ಹೀಗೆ ಇವರ ಕುಟುಂಬ ಊರಿಗೆ ಒಂದು ಮಾದರಿಯಾಗುತ್ತದೆ. ಅನಾಮಿಕ ವ್ಯಕ್ತಿಯು ಊರನ್ನು ಬಿಟ್ಟು ಹೊರಗಡೆ ಹೋಗಬೇಕಾಗುತ್ತದೆ.
ಮಕ್ಕಳೇ, ಇಂತಹ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು.
ಮುಂದಿನ ವಿಡಿಯೋಗೆ ಸ್ಕ್ರೀನ್ ಮೇಲೆ ಬರುವಂತಹ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋ ಬರುತ್ತದೆ.